ಇಲ್ಲೆಲ್ಲ ಪ್ರಶ್ನೆ ಇಲ್ಲ ಸಿದ್ದರಾಮಯ್ಯ ಅವ್ರ ಇದ್ದಾಗ ಪ್ರಶ್ನೆ ಬರೋದಿಲ್ಲ ಈಗ ಮತ್ತೆ ಎರಡು ಸೀಟರ್ ಅವ್ರಿಗೆ ಸೀಟ್ ಪ್ರಶ್ನೆ ಬರೋದಿಲ್ಲ ಬೇರೆ ಯಾರು ಆಗೋ ಪ್ರಶ್ನೆ ಇಲ್ಲ ಪಾರ್ಟಿಗೆ ಹಿನ್ನೆಡೆ ಆಗ್ಬೋದಾ ಏನು ಹಿನ್ನಡೆ ಆಗೋಲ್ಲ ಏನು ಹಿನ್ನಡೆ ಅಲ್ಲ ಮುಜುಗೂರ ಆಗ್ಬೋದಾ ಸರ್ ಸರ್ಕಾರಕ್ಕೆ ಬಿಜೆಪಿ ಅವರು ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತಾರೆ ಕೇಜ್ರಿವಾಲ್ ಆಯ್ತು ಈಗ ಸಿದ್ದರಾಮಯ್ಯ ಇದು ಭಾಗ ಭಾಗ ಖಂಡಿತವಾಗಿ ಅದ್ರ ಭಾಗನ ಅದಕ್ಕಾಗಿ ಇದು ರಾಜಕೀಯವಾಗಿ ಎದುರಿಸ್ಬೇಕು ಈಗ ರೇತ್ ತಕ್ಷಣ ಪರ್ಮಿಷನ್ ಕೊಟ್ಟರತ್ ನಾವೇನು ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ ಕಾನೂನು ಓಟ ಆಗಲಿ ಅದು ಸಾಬೀತಾಗಿ ಮುಂದೆ ಎಲ್ಲರೂ ಮತ್ತೆ ಶಾಸಕರು ಸಿಎಂ ಬೆಂಬಲಕ್ಕೆ ಇದ್ದಾರೆ ಸರ್ ಯಾಕಂದ್ರೆ ಒಳಗಡೆನೆ ಸಾಕಷ್ಟು ಸಮಾಧಾನ ಇದೆ ಅನ್ನೋ ಅಭಿಪ್ರಾಯ ಇದೆ ಅನ್ನೋ ಮಾತು ಆ ವಿಷಯ ಬಂದಾಗ ಜಗಳಾಟ ಬೇರೆ ಈಗ ಪಕ್ಷ ಒಬ್ಬ ನಮ್ಮ ಲೀಡರ್ ಕಷ್ಟದಲ್ಲಿದ್ದಾಗ ಅದೆಲ್ಲ ಸ್ವಾಭಾವಿಕವಾಗಿ ಇದ್ದೇ ಇರ್ತೀವಿ ಸರ್ ರಾಜ್ಯಪಾಲರ ನಡೆಯ ವಿರುದ್ಧ ರಾಜ್ಯದಲ್ಲಿ ಪ್ರತಿಭಟನೆ ನಡೀತಾ ಇದ್ದಾವೆ ನಡೀತದೆ ಈಗಾಗಲೇ ಮುಂಚೆನೂ ಮಾಡಿದಾರೆ ನಡಿತದ ಅವ್ರೇ ಕೊಡಬೇಕೇನ್ ಪಬ್ಲಿಕ್ ಡಾಕ್ಯುಮೆಂಟ್ ಹತ್ ರೂಪಾಯಿ ಕೊಟ್ರೆ ಬಿಡೋದ ಎಲ್ಲಾ ಅಧಿಕಾರಿಗಳ ಮಾಹಿತಿ ಹಾಕ್ಮೇಲೆ ಕೊಡ್ತಾರೆ ಅವ್ರು ಕೊಟ್ಟದ ತಿಳ್ಲಿಕ್ಕೆ ಆಗೋಲ್ಲ ಅವರು ಕೂಡ ಆರೋಪ ಬಂದಿದೆ ನಾವು ಅದನ್ನ ಸಮರ್ಥವಾಗಿ ಎದುರಿಸಬೇಕು ಒಂದೆಡೆ ಮುಖ್ಯಮಂತ್ರಿ ಚೇಂಜ್ ಆದ್ರೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೆ ರಾಜ್ಯ ಇದ್ದಾರೆ ಹೋಗುತ್ತೆ ಅದು ಮುಂದೆ ಪ್ರಶ್ನೆ ಬರೋದಕ್ಕೆ ಬೇರೆಯವ್ರ ಆಗೋದ್ ಪ್ರಶ್ನೆ ಇಲ್ಲ ಮಾತು ಅವನ ಅವಶ್ಯಕತೆ